ಕೊಟ್ಟಿರೋ ಭಿಕ್ಷೆಯಿಂದಾಗಿ ಇವತ್ತು ನೀವು ನಿನಗೆ ಕೆಲಸ ವಾಪಸ್ ಸಿಕ್ಕಿದೆ, ಕೊನೆಗೂ ನಾನು ಕೊಟ್ಟಿರೋ ಭಿಕ್ಷೆಯಲ್ಲಿ ನೀನು ಬದುಕುವಂತಾಯಿತು ಅಂತ ಹೇಳಿ ಜೀವನ ನಿನಗೆ ಬಿದ್ದು ಬಿಟ್ಟು ಬಂದ್ಬಿಡ್ತು, ಅಯ್ಯೋ ಛೇ ಪಾಪ ನಿನ್ನ ಜೀವನ ಹೀಗಾಗಬಾರ್ದಾಗಿತ್ತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಹೇಳ್ತಿರ್ತಾರೆ. ಆಗ ಅದಕ್ಕೆ ಅದನ್ನು ನೋಡಿ ತಾಂಡವ್ ಅವರು ತುಂಬಾನೇ ಕೋಪ ಮಾಡ್ಕೊಂಡು ಕೋಪ ಬಂದ್ಬಿಟ್ಟಿರುತ್ತೆ ಮಾಡ್ಕೊಂಡಿರ್ತಾರೆ. ಹಾಗೆ ಏನೇ ಹೇಳ್ತಿದ್ಯಾ ನಿನ್ನ ಭಿಕ್ಷೆಯಲ್ಲಿ ನಾನು ಯಾವುದೇ ಕಾರಣಕ್ಕೂ ಬದುಕಲ್ಲ ಅಂತ ಹೇಳಿ ಭಿಕ್ಷೆ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಿರ್ತಾರೆ. ಮತ್ತೆ ಇನ್ನೇನು ನೀನು ವಾಪಸ್ ಬಂದು ಕೆಲಸಕ್ಕೆ ಸೇರ್ಕೊಂಡಿದ್ಯಾ ಅಂತ ಹೇಳಿದ್ಮೇಲೆ ಅದು ನಾನು ಕೊಟ್ಟಿರೋ ಭಿಕ್ಷೆನೇ ತಾನೇ, ಇನ್ನು ನೀನು ನನ್ನ ಋಣದಲ್ಲಿ ಇರಬೇಕು, ನನಗೆ ಬೀದಿಗೆ ತರಿಸ್ತೀನಿ ತರಿಸ್ತೀನಿ ಅಂತ ಹೇಳಿ ಕೊನೆಗೆ ನೀನೇ ಬೀದಿಗೆ ಬಂದ್ಬಿಟ್ಟಿದ್ಯಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಹೇಳ್ತಿರ್ತಾರೆ. ನೋಡ್ಕೊಂಡು ನಗ್ತಿರ್ತಾರೆ. ಹಾಗೆ ಆದರೂ ಕೂಡ ತಾಂಡವ್ ಸೂರ್ಯವಂಶಿ ಅವರೇ ನಿಮಗೆ ಇಂಥ ಸ್ಥಿತಿ ಬರಬಾರ್ದಾಗಿತ್ತು, ಛೇ ಪಾಪ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬಾನೇ ನಗ್ತಿರ್ತಾರೆ. ಆಗ ಇಲ್ಲಿ ತಾಂಡವ್ಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಆಗ ಈ ಭಾಗ್ಯ ಕೊಟ್ಟಿರೋ ಭಿಕ್ಷೆಯಲ್ಲಿ ಕೆಲಸ ಯಾವುದೇ ಕಾರಣಕ್ಕೂ ನನಗೆ ಬೇಡವೇ ಬೇಡ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಅಲ್ಲಿ ಹುಚ್ಚಿನ ಹುಚ್ಚಿನ ಥರ ತಾಂಡವ್ ಆಡ್ತಿರ್ತಾರೆ. ಹಾಗೆ ಇಲ್ಲಿ ಗ್ಲಾಸ್ನೆಲ್ಲ ಪುಡಿ ಪುಡಿ ಮಾಡಿ ತನ್ನ ಕೈಯಲ್ಲಿ ರಕ್ತ ಬರೆಸ್ಕೊಳ್ತಾರೆ. ಹಾಗೆ ಇದನ್ನೆಲ್ಲ ಶ್ರೇಷ್ಠ ಅವ್ರು ನೋಡಿ ಏನು ಮಾಡ್ಕೊಂಡೆ ತಾಂಡವ್ ಅಂತ ಹೇಳಿ ಹೇಳಿ ಏನಾಗಿದೆ ನಿನಗೆ, ಯಾಕೆ ಈ ಥರ ಮಾಡ್ಕೊತಾ ಇದೆಯಾ ತಾಂಡವ್, ಏನಾದರೂ ಹುಚ್ಚಿಡ್ತಿದ್ಯಾ ಹಿಡ್ದಿದ್ಯಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಕೇಳ್ತಾರೆ. ಹೌದು ಹೌದು ಶ್ರೇಷ್ಠ, ನನಗೆ ಹುಚ್ಚಿಡ್ದಿದೆ, ಆ ಭಾಗ್ಯನಿಂದ ನನಗೆ ಕೆಲಸ ಸಿಕ್ಕಿದೆ ಅಂತೆ ಇದೆ, ಅದರಿಂದ ಅವಳು ಅವಳು ಈಗ ನನ್ನ ನೋಡ್ಕೊಂಡು ನಗ್ತಿದ್ದಾಳೆ, ನನಗೆ ಈ ಕೆಲಸನೂ ಬೇಡ, ಈ ಆಫೀಸು ಬೇಡ, ಬಾ ಹೊರಟೋಗೋಣ ಅಂತ ಹೇಳಿಬಿಟ್ಟು ಮನೆ ಮನೆಗೆ ಹೋಗೋಣ ಅಂತ ಹೇಳಿ ತಾಂಡವ್ ಅವರು ಹೇಳ್ತಾ ಇರ್ತಾರೆ. ನಾವು ಮೊದಲು ಆಸ್ಪತ್ರೆಗೆ ಹೋಗಬೇಕು ಬಾ ತಾಂಡವ್ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಕರ್ಕೊಂಡು ಹೋಗ್ತಾರೆ. ಹಾಗೂ ನಿನಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ತಾಂಡವ್, ಛೇ ಪಾಪ ನಿನಗೆ ನೋಡಿದ್ರೆ ಅಯ್ಯೋ ಅನ್ನಿಸ್ತಿದೆ ನನಗೆ, ಛೇ ಪಾಪ ನೀನು ಅಂತ, ಮತ್ತೆ ನಿನ್ನ ಹೆಂಡತಿ ನನ್ನ ಭಿಕ್ಷೆಯಲ್ಲಿ ಬದುಕ್ತಿದ್ದ ಬದುಕ್ತಿದ್ದೀರಾ ನೀವಿಬ್ಬರು, ಚೆನ್ನಾಗಿರಿ ಅಂತ ಹೇಳಿ ಇಬ್ಬರು ಚೆನ್ನಾಗಿ ಬಾಳಿ ಜೀವನ ಕಟ್ಕೊಳ್ಳಿ ಅಂತ ಹೇಳಿ ಅನ್ನೋ ಥರ ಇಲ್ಲಿ ಭಾಗ್ಯ ಅವರು ವಾಯ್ಸಲ್ಲಿ ತಾಂಡವ್ಗೆ ಕೇಳಿಸಿರುತ್ತೆ. ಇಲ್ಲಿ ಭಾಗ್ಯ ಅವರು ಅವರನ್ನೇ ಕೇಳಿ ಇಲ್ಲಿ ತಾಂಡವ್ ಬಂದು ಬಂದ್ಬಿಡುತ್ತೆ. ಆ ಭಾಗ್ಯ ನೋಡಿ ನಗ್ತಿರ್ತಾಳೆ. ನನಗೆ ನೋಡ್ಕೊಂಡು ಇಂಥ ಇಲ್ಲಿ ತಾಂಡವ್ ಅವ್ರು ಹೇಳ್ತಿದ್ರೆ ನೋಡ್ಕೊಂಡಿದ್ದು ನೋಡ್ಕೊಂಡು ನಗ್ತಿದ್ಯಾ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಯೋಚನೆ ಮಾಡ್ತಿರ್ತಾರೆ. ಹಾಗೆ ಯಾವಾಗಲೂ ಭಾಗ್ಯ ಭಾಗ್ಯ ತಾಂಡವ್, ಈ ಭಾಗ್ಯ ಎಲ್ಲಿ ಬಂದಿದ್ದಾಳೆ, ಈಗ ಭಾಗ್ಯ ಎಲ್ಲಿ ಇಲ್ವೇ ಇಲ್ಲಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಸಮಾಧಾನ ಮಾಡ್ತಿರ್ತಾರೆ. ನೋಡು ತಾಂಡವ್, ಬೇಕಾದರೆ ನನಗೆ ನಮಗೆ ಆ ಕೆಲಸ ಬೇಡವೇ ಬೇಡ, ನೀನು ಮೊದಲು ಸಮಾಧಾನ ಮಾಡ್ಕೊ ಅಂತ ಹೇಳಿ ಇಲ್ಲಿ ತಾ ಶ್ರೇಷ್ಠ ಅವರು ತಾಂಡವ್ಗೆ ತಾಂಡವ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ನೀನು ಆರಾಮಾಗಿ ರೆಸ್ಟ್ ಮಾಡು ತಾಂಡವ್, ನಾನು ಆಮೇಲೆ ಬಂದು ನೋಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳ್ತಾರೆ. ಆ ಕಡೆ ಪೂಜಾ ಅವರಿಗೆ ಗಂಡು ನೋಡೋಕೆ ಬಂದಿರ್ತಾರೆ ಬರ್ತಿರ್ತಾರೆ. ಆದರೆ ಇಲ್ಲಿ ಪೂಜಾ ಅವ್ರಿಗೆ ಅವರು ನನಗೆ ಈ ಮದುವೆನೇ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಂಗೆ ಭಾಗ್ಯ ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಮನೆ ಮದುವೆ ಮನೆಯವರು ಇಲ್ಲಿಗೆ ಬರೋದು ಬೇಡ, ಹುಡುಗನ ಕಡೆಯವರು ನಾನು ಈಗಲೇ ಫೋನ್ ಮಾಡಿ ಹೇಳ್ತೀನಿ ಅಂತ ನೀವು ಬರೋದು ಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹುಡುಗನ ಮನೆಯವರಿಗೆ ಫೋನ್ ಮಾಡಿ ಹೇಳೇ ಬಿಡ್ತಾರೆ. ಆಗ ಹಾಗೆ ನನ್ನ ತಂಗಿಗೆ ಇಷ್ಟು ಬೇಗ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತೆ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ಹಾಗೆ ಏನಾಗಿದೆ ಭಾಗ್ಯ, ಯಾಕೆ ಈ ಥರ ಮಾಡಿದೆ, ಒಳ್ಳೆ ಸಂಬಂಧ ಕಣೆ, ಒಳ್ಳೆ ಮನೆತನದವರು, ಹುಡುಗನ ನೋಡೋಕೆ ಚೆನ್ನಾಗಿದ್ದಾನೆ, ಹೋಗಿ ಹೋಗಿ ಅಂಥ ಸಂಬಂಧ ಬೇಡ ಅಂತ ಮದುವೆನೇ ಮುನ್ ಮುರಿದ್ಬಿಟ್ಟಲ್ಲೇ ಭಾಗ್ಯ, ಏನೇ ಆಗಿದೆ ನಿನಗೆ, ಪೂಜಾ ಒಪ್ಕೊಂಡಿದ್ ಒಪ್ಕೊಂಡಿದ್ವಲ್ಲ ಒಪ್ಕೊಂಡಿದ್ಲಲ್ಲ ಅಂತ ಹೇಳಿ ಭಾಗ್ಯ ಅವ್ರಿಗೆ ಬೈಯೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಯ್ಯೋ ಅಮ್ಮ, ಪೂಜಾನ ಜೊತೆ ಮಾತಾಡ್ಕೊಂಡೇ ಬಂದೆ, ಈ ಮದುವೆ ಬೇಡ ಅಂತ ನಿಲ್ಸಿ ನಿಲ್ಲಿಸಿದ್ದು ಯಾಕಂದರೆ ಪೂಜಾಗೆ ಈ ಮದುವೆ ಇಷ್ಟನೇ ಇಲ್ವಂತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಆಗ ಏನೇ ಆಗಿದೆ ನಿನಗೆ, ಭಾಗ್ಯನ ಹತ್ರ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಂತೆ, ನೀನು ನಮ್ಮ ಹತ್ರ ಮಾತ್ರ ಹುಡುಗ ಇಷ್ಟ ಬೇಡ ಅಂತ ಹೇಳ್ಬಿಟ್ಟು ಇಷ್ಟ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ಯಾ ಅಂತಿದ್ದೆ ಅಂತಿದ್ಯಲ್ಲ ಅಂತ ಹೇಳಿ ಸುನಂದ ಅವರು ಪೂಜಾ ಅವರಿಗೆ ಹೊಡೆಯೋಕೆ ಹೋಗ್ಬಿಡ್ತಾರೆ. ಆಗ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಸುನಂದ ಅವರನ್ನ ತಡೀತಾರೆ. ನೋಡಿ ಸುನಂದ ಅವರೇ, ಬಲವಂತವಾಗಿ ಮದುವೆ ಆದರೆ ಆ ಸಂಬಂಧ ಉಳಿಯಲ್ಲ.